ಗಣರಾಜ್ಯೋತ್ಸವದಲ್ಲಿ ರಾಜ್ಯಪಾಲರ ಭಾಷಣ ಕೇಳಿ ಫುಲ್ ಖುಷಿಯಾಗಿದ್ದ ಕಾಂಗ್ರೆಸ್ ನಾಯಕರಿಗೆ ಗವರ್ನರ್ Thawar Chand Gehlot ಶಾಕ್ ನೀಡಿದ್ದಾರೆ. ವಿಧಾನಸಭೆಯ ಪ್ರಹಸನ ಇದೀಗ ರಾಷ್ಟ್ರಪತಿಗಳ ಅಂಗಳ ತಲುಪುವ ಎಲ್ಲ ಸಾಧ್ಯತೆ ಇದೆ.
ರಾಷ್ಟ್ರಪತಿ ಅಂಗಳಕ್ಕೆ ಭಾಷಣ ಬ್ಯಾಟಲ್, ಕಾಂಗ್ರೆಸ್ ಸಚಿವ ಬಿಜೆಪಿ ಎಂಎಲ್ಸಿ ದಂಗಲ್, ಗದ್ದಲ, ಗಲಾಟೆ, ಹೈಡ್ರಾಮಾ. ಮೂವತ್ತು ಸೆಕೆಂಡ್ನಲ್ಲಿ ಭಾಷಣ ಮುಗಿಸಿದ ರಾಜ್ಯಪಾಲರ ವಿರುದ್ಧ ಕಿಡಿ, ಗೋ ಬ್ಯಾಕ್ ಗವರ್ನರ್ ಘೋಷಣೆ. ಇದು ಕಳೆದ ಸೋಮವಾರ ವಿಧಾನಸೌಧದಲ್ಲಿ ನಡೆದಿದ್ದ ಸೀನ್ಗಳು. ಆದ್ರೆ ಈ ಸೀನ್ ಕಟ್ ಮಾಡಿದ್ರೆ ಈ ಸೋಮವಾರ ಎಲ್ಲವೂ ಅಯೋಮಯವಾಗಿತ್ತು. ಹೌದು, ಅಂದು ರಾಜ್ಯ ಸರ್ಕಾರದ ಭಾಷಣಕ್ಕೆ ಕಿರಿಕ್ ತೆಗೆದಿದ್ದ ರಾಜ್ಯಪಾಲರು ಇಂದು ಸಿದ್ದರಾಮಯ್ಯ ಗವರ್ಮೆಂಟ್ಗೆ ಫುಲ್ ಮಾರ್ಕ್ಸ್ ನೀಡಿದ್ರು. ಗಣರಾಜ್ಯೋತ್ಸವದ ಭಾಷಣದಲ್ಲಿ ರಾಜ್ಯ ಸರ್ಕಾರದ ಸಾಧನೆಯನ್ನ ಕೊಂಡಾಡಿದ್ರು. ಯಾವುದೇ ವಿವಾದಗಳಿಲ್ಲದೆ ಕಾಂಗ್ರೆಸ್ ನಾಯಕರ ಮನಗೆದ್ರು.
राजनीतिक, आर्थिक और सामाजिक स्वतंत्रता। उन्होंने कहा, हमें किसी भी परिस्थिति में केवल राजनीतिक लोकतंत्र से संतुष्ट नहीं होना चाहिए।
ಇಂದು ಮಾಣಿಕ್ ಶಾ ಪರೇಡ್ ಗ್ರೌಂಡ್ನಲ್ಲಿ ನಡೆದ ಎಪ್ಪತ್ತೇಳನೇ ಗಣರಾಜ್ಯೋತ್ಸವದಲ್ಲಿ ರಾಜ್ಯಪಾಲರು ಭಾಗಿಯಾಗಿದ್ರು. ಇಂದಿನ ಗವರ್ನರ್ ಸ್ಪೀಚ್ ಬಗ್ಗೆ ರಾಜ್ಯಾದ್ಯಂತ ಕುತೂಹಲ ಮೂಡಿತ್ತು. ಇಂದು ಸಹ ಗಲಾಟೆ ನಡೆಯುತ್ತೆ ಅನ್ನೋ ಆತಂಕ ಕೂಡ ಎದುರಾಗಿತ್ತು. ಆದ್ರೆ ಎಲ್ಲವೂ ಹೂವು ಎತ್ತಿದಂತೆ ನಿರಾಳವಾಗಿ ನಡೆದೋಯ್ತು. ರಾಜ್ಯಪಾಲರಿಂದ ರಾಷ್ಟ್ರಪತಿಗೆ ವರದಿ. ಬೆಳಗ್ಗೆ ಕೂಲ್ ಕೂಲ್ ಆಗಿಯೇ ಭಾಷಣ ಓದಿ ಮುಗಿಸಿದ ರಾಜ್ಯಪಾಲರು ಮಧ್ಯಾಹ್ನದ ವೇಳೆಗೆ ಕಾಂಗ್ರೆಸ್ ಸರ್ಕಾರಕ್ಕೆ ಶಾಕ್ ನೀಡಿದರು. ವಿಧಾನಸೌಧದಲ್ಲಿ ಭಾಷಣದ ಬಳಿಕ ಆದ ಘಟನೆಗಳ ಬಗ್ಗೆ ರಾಷ್ಟ್ರಪತಿಗಳಿಗೆ ಸಲ್ಲಿಸಲು ಸಂಪೂರ್ಣ ವರದಿ ಸಿದ್ಧಪಡಿಸಿದ್ದು, ಈ ವಾರವೇ ರಿಪೋರ್ಟ್ ಸಲ್ಲಿಕೆ ಸಾಧ್ಯತೆ ಇದೆ. ಗದಗದಲ್ಲಿ ಸಚಿವರ ಭಾಷಣದ ವೇಳೆ ಹೈಡ್ರಾಮಾ.
ಉದ್ಯೋಗ ಖಾತರಿ ಕಾನೂನನ್ನು ನಿರಸನಗೊಳಿಸುವ ಮೂಲಕ ಗ್ರಾಮೀಣ ಬದುಕನ್ನು ದುರ್ಬಲಗೊಳಿಸಲಾಗಿದೆ.
ಇನ್ನು ಗದಗದ ಗಣರಾಜ್ಯೋತ್ಸವದ ಕಾರ್ಯಕ್ರಮದಲ್ಲೂ ರಾಜ್ಯ ವರ್ಸಸ್ ಕೇಂದ್ರ ಸರ್ಕಾರಗಳ ಸಮರ ಮುಂದುವರೆದಿದೆ. ಸಚಿವ ಎಚ್ ಕೆ ಪಾಟೀಲ್ ಭಾಷಣದ ವೇಳೆ ಜಿ ರಾಮ್ಜಿ ಬಿಲ್ ಬಗ್ಗೆ ಪ್ರಸ್ತಾಪಿಸಿದ್ದಕ್ಕೆ ಬಿಜೆಪಿ ಎಂಎಲ್ಸಿ ಎಸ್ವಿ ಸಂಕನೂರ್ ವೇದಿಕೆಯಿಂದ ಹೊರನಡೆದಿದ್ದಾರೆ.
ಉದ್ಯೋಗ ಖಾತರಿ ಕಾನೂನನ್ನು ನಿರಸನಗೊಳಿಸುವ ಮೂಲಕ ಭಾರತೀಯ ಗ್ರಾಮೀಣ ಬದುಕನ್ನು ದುರ್ಬಲಗೊಳಿಸಲಾಗಿದೆ.
ರಾಜ್ಯ ಸರ್ಕಾರ ಮತ್ತು ರಾಜ್ಯಪಾಲರ ನಡುವಿನ ಸಮರ ಇಷ್ಟಕ್ಕೆ ನಿಲ್ಲೋ ಲಕ್ಷಣ ಕಾಣುತ್ತಿಲ್ಲ. ಇದೀಗ ವಿಧಾನಸೌಧ ಹೈಡ್ರಾಮಾ ರಾಷ್ಟ್ರಪತಿಗಳ ಅಂಗಳ ತಲುಪುವ ಸಾಧ್ಯತೆ ಇದ್ದು, ಇದು ಇನ್ಯಾವ ತಿರುವು ಪಡೆಯುತ್ತೆ ಅನ್ನೋದೇ ಸದ್ಯದ ಕುತೂಹಲ. Hanumantha Durgad, political bureau, Republic Kannada.
ಗಣರಾಜ್ಯೋತ್ಸವದಲ್ಲಿ ರಾಜ್ಯಪಾಲರ ಭಾಷಣ ಕೇಳಿ ಫುಲ್ ಖುಷಿಯಾಗಿದ್ದ ಕಾಂಗ್ರೆಸ್ ನಾಯಕರಿಗೆ ಗವರ್ನರ್ Thawar Chand Gehlot ಶಾಕ್ ನೀಡಿದ್ದಾರೆ. ವಿಧಾನಸಭೆಯ ಪ್ರಹಸನ ಇದೀಗ ರಾಷ್ಟ್ರಪತಿಗಳ ಅಂಗಳ ತಲುಪುವ ಎಲ್ಲ ಸಾಧ್ಯತೆ ಇದೆ.
ರಾಷ್ಟ್ರಪತಿ ಅಂಗಳಕ್ಕೆ ಭಾಷಣ ಬ್ಯಾಟಲ್. ಕಾಂಗ್ರೆಸ್ ಸಚಿವ, ಬಿಜೆಪಿ ಎಂಎಲ್ಸಿ ದಂಗಲ್. ಗದ್ದಲ, ಗಲಾಟೆ, ಹೈಡ್ರಾಮಾ. ಮೂವತ್ತು ಸೆಕೆಂಡ್ನಲ್ಲಿ ಭಾಷಣ ಮುಗಿಸಿದ ರಾಜ್ಯಪಾಲರ ವಿರುದ್ಧ ಕಿಡಿ, ಗೋ ಬ್ಯಾಕ್ ಗವರ್ನರ್ ಘೋಷಣೆ. ಇದು ಕಳೆದ ಸೋಮವಾರ ವಿಧಾನಸೌಧದಲ್ಲಿ ನಡೆದಿದ್ದ ಸೀನ್ಗಳು. ಆದ್ರೆ ಈ ಸೀನ್ ಕಟ್ ಮಾಡಿದ್ರೆ ಈ ಸೋಮವಾರ ಎಲ್ಲವೂ ಅಯೋಮಯವಾಗಿತ್ತು. ಹೌದು, ಅಂದು ರಾಜ್ಯ ಸರ್ಕಾರದ ಭಾಷಣಕ್ಕೆ ಕಿರಿಕ್ ತೆಗೆದಿದ್ದ ರಾಜ್ಯಪಾಲರು ಇಂದು ಸಿದ್ದರಾಮಯ್ಯ ಗವರ್ಮೆಂಟ್ಗೆ ಫುಲ್ ಮಾರ್ಕ್ಸ್ ನೀಡಿದ್ರು. ಗಣರಾಜ್ಯೋತ್ಸವದ ಭಾಷಣದಲ್ಲಿ ರಾಜ್ಯ ಸರ್ಕಾರದ ಸಾಧನೆಯನ್ನ ಕೊಂಡಾಡಿದ್ರು. ಯಾವುದೇ ವಿವಾದಗಳಿಲ್ಲದೆ ಕಾಂಗ್ರೆಸ್ ನಾಯಕರ ಮನಗೆದ್ರು.
राजनीतिक, आर्थिक और सामाजिक स्वतंत्रता। उन्होंने कहा, हमें किसी भी परिस्थिति में केवल राजनीतिक लोकतंत्र से संतुष्ट नहीं होना चाहिए।
ಇಂದು ಮಾಣಿಕ್ ಶಾ ಪರೇಡ್ ಗ್ರೌಂಡ್ನಲ್ಲಿ ನಡೆದ ಎಪ್ಪತ್ತೇಳನೇ ಗಣರಾಜ್ಯೋತ್ಸವದಲ್ಲಿ ರಾಜ್ಯಪಾಲರು ಭಾಗಿಯಾಗಿದ್ರು. ಇಂದಿನ ಗವರ್ನರ್ ಸ್ಪೀಚ್ ಬಗ್ಗೆ ರಾಜ್ಯಾದ್ಯಂತ ಕುತೂಹಲ ಮೂಡಿತ್ತು. ಇಂದು ಸಹ ಗಲಾಟೆ ನಡೆಯುತ್ತೆ ಅನ್ನೋ ಆತಂಕ ಕೂಡ ಎದುರಾಗಿತ್ತು. ಆದ್ರೆ ಎಲ್ಲವೂ ಹೂವು ಎತ್ತಿದಂತೆ ನಿರಾಳವಾಗಿ ನಡೆದೋಯ್ತು. ರಾಜ್ಯಪಾಲರಿಂದ ರಾಷ್ಟ್ರಪತಿಗೆ ವರದಿ. ಬೆಳಗ್ಗೆ ಕೂಲ್ ಕೂಲ್ ಆಗಿಯೇ ಭಾಷಣ ಓದಿ ಮುಗಿಸಿದ ರಾಜ್ಯಪಾಲರು ಮಧ್ಯಾಹ್ನದ ವೇಳೆಗೆ ಕಾಂಗ್ರೆಸ್ ಸರ್ಕಾರಕ್ಕೆ ಶಾಕ್ ನೀಡಿದರು. ವಿಧಾನಸೌಧದಲ್ಲಿ ಭಾಷಣದ ಬಳಿಕ ಆದ ಘಟನೆಗಳ ಬಗ್ಗೆ ರಾಷ್ಟ್ರಪತಿಗಳಿಗೆ ಸಲ್ಲಿಸಲು ಸಂಪೂರ್ಣ ವರದಿ ಸಿದ್ಧಪಡಿಸಿದ್ದು, ಈ ವಾರವೇ ರಿಪೋರ್ಟ್ ಸಲ್ಲಿಕೆ ಸಾಧ್ಯತೆ ಇದೆ. ಗದಗದಲ್ಲಿ ಸಚಿವರ ಭಾಷಣದ ವೇಳೆ ಹೈಡ್ರಾಮಾ.
ಉದ್ಯೋಗ ಖಾತರಿ ಕಾನೂನನ್ನು ನಿರಸನಗೊಳಿಸುವ ಮೂಲಕ ಗ್ರಾಮೀಣ ಬದುಕನ್ನು ದುರ್ಬಲಗೊಳಿಸಲಾಗಿದೆ.
ಇನ್ನು ಗದಗದ ಗಣರಾಜ್ಯೋತ್ಸವದ ಕಾರ್ಯಕ್ರಮದಲ್ಲೂ ರಾಜ್ಯ ವರ್ಸಸ್ ಕೇಂದ್ರ ಸರ್ಕಾರಗಳ ಸಮರ ಮುಂದುವರೆದಿದೆ. ಸಚಿವ ಎಚ್ ಕೆ ಪಾಟೀಲ್ ಭಾಷಣದ ವೇಳೆ ಜಿ ರಾಮ್ಜಿ ಬಿಲ್ ಬಗ್ಗೆ ಪ್ರಸ್ತಾಪಿಸಿದ್ದಕ್ಕೆ ಬಿಜೆಪಿ ಎಂಎಲ್ಸಿ ಎಸ್ವಿ ಸಂಕನೂರ್ ವೇದಿಕೆಯಿಂದ ಹೊರನಡೆದಿದ್ದಾರೆ.
ಉದ್ಯೋಗ ಖಾತರಿ ಕಾನೂನನ್ನು ನಿರಸನಗೊಳಿಸುವ ಮೂಲಕ ಭಾರತೀಯ ಗ್ರಾಮೀಣ ಬದುಕನ್ನು ದುರ್ಬಲಗೊಳಿಸಲಾಗಿದೆ.
ರಾಜ್ಯ ಸರ್ಕಾರ ಮತ್ತು ರಾಜ್ಯಪಾಲರ ನಡುವಿನ ಸಮರ ಇಷ್ಟಕ್ಕೆ ನಿಲ್ಲೋ ಲಕ್ಷಣ ಕಾಣುತ್ತಿಲ್ಲ. ಇದೀಗ ವಿಧಾನಸೌಧ ಹೈಡ್ರಾಮಾ ರಾಷ್ಟ್ರಪತಿಗಳ ಅಂಗಳ ತಲುಪುವ ಸಾಧ್ಯತೆ ಇದ್ದು, ಇದು ಇನ್ಯಾವ ತಿರುವು ಪಡೆಯುತ್ತೆ ಅನ್ನೋದೇ ಸದ್ಯದ ಕುತೂಹಲ. Hanumantha Durgad, political bureau, Republic Kannada.
ಗಣರಾಜ್ಯೋತ್ಸವದಲ್ಲಿ ರಾಜ್ಯಪಾಲರ ಭಾಷಣ ಕೇಳಿ ಫುಲ್ ಖುಷಿಯಾಗಿದ್ದ ಕಾಂಗ್ರೆಸ್ ನಾಯಕರಿಗೆ ಗವರ್ನರ್ Thawar Chand Gehlot ಶಾಕ್ ನೀಡಿದ್ದಾರೆ. ವಿಧಾನಸಭೆಯ ಪ್ರಹಸನ ಇದೀಗ ರಾಷ್ಟ್ರಪತಿಗಳ ಅಂಗಳ ತಲುಪುವ ಎಲ್ಲ ಸಾಧ್ಯತೆ ಇದೆ.
ರಾಷ್ಟ್ರಪತಿ ಅಂಗಳಕ್ಕೆ ಭಾಷಣ ಬ್ಯಾಟಲ್. ಕಾಂಗ್ರೆಸ್ ಸಚಿವ, ಬಿಜೆಪಿ ಎಂಎಲ್ಸಿ ದಂಗಲ್. ಗದ್ದಲ, ಗಲಾಟೆ, ಹೈಡ್ರಾಮಾ. ಮೂವತ್ತು ಸೆಕೆಂಡ್ನಲ್ಲಿ ಭಾಷಣ ಮುಗಿಸಿದ ರಾಜ್ಯಪಾಲರ ವಿರುದ್ಧ ಕಿಡಿ, ಗೋ ಬ್ಯಾಕ್ ಗವರ್ನರ್ ಘೋಷಣೆ. ಇದು ಕಳೆದ ಸೋಮವಾರ ವಿಧಾನಸೌಧದಲ್ಲಿ ನಡೆದಿದ್ದ ಸೀನ್ಗಳು. ಆದ್ರೆ ಈ ಸೀನ್ ಕಟ್ ಮಾಡಿದ್ರೆ ಈ ಸೋಮವಾರ ಎಲ್ಲವೂ ಅಯೋಮಯವಾಗಿತ್ತು.
ಹೌದು, ಅಂದು ರಾಜ್ಯ ಸರ್ಕಾರದ ಭಾಷಣಕ್ಕೆ ಕಿರಿಕ್ ತೆಗೆದಿದ್ದ ರಾಜ್ಯಪಾಲರು ಇಂದು ಸಿದ್ದರಾಮಯ್ಯ ಗೌರ್ಮೆಂಟ್ಗೆ ಫುಲ್ ಮಾರ್ಕ್ಸ್ ನೀಡಿದ್ರು. ಗಣರಾಜ್ಯೋತ್ಸವದ ಭಾಷಣದಲ್ಲಿ ರಾಜ್ಯ ಸರ್ಕಾರದ ಸಾಧನೆಯನ್ನ ಕೊಂಡಾಡಿದ್ರು. ಯಾವುದೇ ವಿವಾದಗಳಿಲ್ಲದೆ ಕಾಂಗ್ರೆಸ್ ನಾಯಕರ ಮನಗೆದ್ರು.
राजनीतिक, आर्थिक और सामाजिक स्वतंत्रता। उन्होंने कहा, हमें किसी भी परिस्थिति में केवल राजनीतिक लोकतंत्र से संतुष्ट नहीं होना चाहिए।
ಇಂದು ಮಾಣಿಕ್ ಶಾ ಪರೇಡ್ ಗ್ರೌಂಡ್ನಲ್ಲಿ ನಡೆದ ಎಪ್ಪತ್ತೇಳನೇ ಗಣರಾಜ್ಯೋತ್ಸವದಲ್ಲಿ ರಾಜ್ಯಪಾಲರು ಭಾಗಿಯಾಗಿದ್ರು. ಇಂದಿನ ಗವರ್ನರ್ ಸ್ಪೀಚ್ ಬಗ್ಗೆಯೇ ರಾಜ್ಯಾದ್ಯಂತ ಕುತೂಹಲ ಮೂಡಿತ್ತು. ಇಂದೂ ಸಹ ಗಲಾಟೆ ನಡೆಯುತ್ತೆ ಅನ್ನೋ ಆತಂಕ ಕೂಡ ಎದುರಾಗಿತ್ತು. ಆದ್ರೆ ಎಲ್ಲವೂ ಹೂವು ಎತ್ತಿದಂತೆ ನಿರಾಳವಾಗಿ ನಡೆದೋಯ್ತು. ರಾಜ್ಯಪಾಲರಿಂದ ರಾಷ್ಟ್ರಪತಿಗೆ ವರದಿ. ಬೆಳಗ್ಗೆ ಕೂಲ್ ಕೂಲ್ ಆಗಿಯೇ ಭಾಷಣ ಓದಿ ಮುಗಿಸಿದ ರಾಜ್ಯಪಾಲರು ಮಧ್ಯಾಹ್ನದ ವೇಳೆಗೆ ಕಾಂಗ್ರೆಸ್ ಸರ್ಕಾರಕ್ಕೆ ಶಾಕ್ ನೀಡಿದರು. ವಿಧಾನಸೌಧದಲ್ಲಿ ಭಾಷಣದ ಬಳಿಕ ಆದ ಘಟನೆಗಳ ಬಗ್ಗೆ ರಾಷ್ಟ್ರಪತಿಗಳಿಗೆ ಸಲ್ಲಿಸಲು ಸಂಪೂರ್ಣ ವರದಿ ಸಿದ್ಧಪಡಿಸಿದ್ದು, ಈ ವಾರವೇ ರಿಪೋರ್ಟ್ ಸಲ್ಲಿಕೆ ಸಾಧ್ಯತೆ ಇದೆ. ಗದಗದಲ್ಲಿ ಸಚಿವರ ಭಾಷಣದ ವೇಳೆ ಹೈಡ್ರಾಮಾ.
ಉದ್ಯೋಗ ಖಾತರಿ ಕಾನೂನನ್ನು ನಿರಸನಗೊಳಿಸುವ ಮೂಲಕ ಗ್ರಾಮೀಣ ಬದುಕನ್ನು ದುರ್ಬಲಗೊಳಿಸಲಾಗಿದೆ.
ಇನ್ನು ಗದಗದ ಗಣರಾಜ್ಯೋತ್ಸವದ ಕಾರ್ಯಕ್ರಮದಲ್ಲೂ ರಾಜ್ಯ ವರ್ಸಸ್ ಕೇಂದ್ರ ಸರ್ಕಾರಗಳ ಸಮರ ಮುಂದುವರೆದಿದೆ. ಸಚಿವ ಎಚ್ ಕೆ ಪಾಟೀಲ್ ಭಾಷಣದ ವೇಳೆ ಜಿ ರಾಮ್ಜಿ ಬಿಲ್ ಬಗ್ಗೆ ಪ್ರಸ್ತಾಪಿಸಿದ್ದಕ್ಕೆ ಬಿಜೆಪಿ ಎಂಎಲ್ಸಿ ಎಸ್ ವಿ ಸಂಕನೂರ್ ವೇದಿಕೆಯಿಂದ ಹೊರನಡೆದಿದ್ದಾರೆ.
ಉದ್ಯೋಗ ಖಾತರಿ ಕಾನೂನನ್ನು ನಿರಸನಗೊಳಿಸುವ ಮೂಲಕ ಭಾರತೀಯ ಗ್ರಾಮೀಣ ಬದುಕನ್ನು ದುರ್ಬಲಗೊಳಿಸಲಾಗಿದೆ.
ರಾಜ್ಯ ಸರ್ಕಾರ ಮತ್ತು ರಾಜ್ಯಪಾಲರ ನಡುವಿನ ಸಮರ ಇಷ್ಟಕ್ಕೆ ನಿಲ್ಲೋ ಲಕ್ಷಣ ಕಾಣ್ತಿಲ್ಲ. ಇದೀಗ ವಿಧಾನಸೌಧ ಹೈಡ್ರಾಮಾ ರಾಷ್ಟ್ರಪತಿಗಳ ಅಂಗಳ ತಲುಪೋ ಸಾಧ್ಯತೆ ಇದ್ದು, ಇದು ಇನ್ಯಾವ ತಿರುವು ಪಡೆಯುತ್ತೆ ಅನ್ನೋದೇ ಸದ್ಯದ ಕುತೂಹಲ. Hanumantha Durgad, political bureau, Republic Kannada.
ಗಣರಾಜ್ಯೋತ್ಸವದಲ್ಲಿ ರಾಜ್ಯಪಾಲರ ಭಾಷಣ ಕೇಳಿ ಫುಲ್ ಖುಷಿಯಾಗಿದ್ದ ಕಾಂಗ್ರೆಸ್ ನಾಯಕರಿಗೆ ಗವರ್ನರ್ Thawar Chand Gehlot ಶಾಕ್ ನೀಡಿದ್ದಾರೆ. ವಿಧಾನಸಭೆಯ ಪ್ರಹಸನ ಇದೀಗ ರಾಷ್ಟ್ರಪತಿಗಳ ಅಂಗಳ ತಲುಪುವ ಎಲ್ಲ ಸಾಧ್ಯತೆ ಇದೆ.
ರಾಷ್ಟ್ರಪತಿ.